ಅಸಮರ್ಪಕ ವಿಧ್ಯುತ್ ಪೂರೈಕೆ ಖಂಡಿಸಿ ಬಾಲೇನಹಳ್ಳಿ ಕೆಪಿಟಿಸಿಎಲ್ ಘಟಕದ ಬಳಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಾಲೇನಹಳ್ಳಿ ಕೆಪಿಟಿಸಿಎಲ್ ಘಟಕದ ಬಳಿ ಬಾಲೇನಹಳ್ಳಿ, ಜೆಸಿಹಳ್ಳಿ, ಗೊಲ್ಲರಹಟ್ಟಿ, ಪಲ್ಲವಗೆರೆ, ಕುಡಿನೀರುಹಳ್ಳಿ, ಕೆಳಗಳಹಟ್ಟಿ, ಹಳೆ ಕಲ್ಲಹಳ್ಳಿ, ಹೊಸಕಲ್ಲಹಳ್ಳಿ, ರಾಮಜೋಗಿಹಳ್ಳಿ, ಜನ್ನೇನಹಳ್ಳಿ, ರತ್ನಾಗಿರಿ ಹಾಗೂ ಚಂದ್ರಗಿರಿ ಮತ್ತು ಹಿರೇಮದುರೆ, ಚಿಕ್ಕಮದುರೆ ಗ್ರಾಮದ ರೈತರಿಂದ ಪ್ರತಿಭಟನೆ ನಡೆಸಿದ್ದು ಕಳೆದ ಹಲವು ದಿನಗಳಿಂದ ಈ ಗ್ರಾಮಗಳಲ್ಲಿ ಕೆಪಿಟಿಸಿಎಲ್ ಸರಿಯಾದ ಕ್ರಮದಲ್ಲಿ ವಿದ್ಯುತ್ ಕೊಡದೆ ಕೇವಲ ಒಂದೆರಡು ಗಂಟೆಗಳ ಕಾಲ ವಿದ್ಯುತ್ ಕೊಡುತ್ತಿದ್ದು ಇದರಿಂದ ರೈತರಿಗೆ ಹೊಲ ಜಮೀನುಗಳಿಗೆ ನೀರು ಹರಿಸಲು ಸಮಸ್ಯೆ ಉಂಟಾಗುತ್ತಿದ್ದು ಶಾಲಾ ಮಕ್ಕಳಿಗೆ ವಿದ್ಯುತ್ ಇರದೆ ಓದಲು ಬರೆಯಲು ಸಮಸ್ಯೆ ಉಂಟಾಗುತ್ತಿದ್ದಾಗಿ ಆರೋಪಿಸಿ ಚಳ್ಳಕೆರೆ ತಾಲೂಕು ಬಾಲೇನಹಳ್ಳಿ ಕೆಪಿಟಿಸಿಎಲ್ ಘಟಕದ ಬಳಿ ರೈತರಿಂದ ಪ್ರತಿಭಟನೆ ನಡೆಸಿದ್ದು ಸಂಬಂಧಪಟ್ಟ ಇಲಾಖೆ ಇತ್ತ ಕಡೆ ಗಮನಹರಿಸಿ ಸಮಸ್ಯೆ ಬಗೆಹರಿಸದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ರೈತರು ನೀಡಿದ್ದಾರೆ. ಇನ್ನು ಈ ಪ್ರತಿಭಟನಾ ಸ್ಥಳಕ್ಕೆ ಪೊಲೀಸರು ಸಹ ಭೇಟಿ ನೀಡಿದ್ದು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಿದ್ದಾರೆ.
ದೇಶ ಉಳಿದೀತು ರೈತ ಉಳಿದರೆ, ರೈತ ಉಳಿದರೆ ರೈತರ ಶೋಷಣೆ, ರೈತರ ಶೋಷಣೆ, ರೈತರ ಶೋಷಣೆ.